ಏನು ಗೊತ್ತಾ ಗೈಸ್, ಇದು ಬಟಾಣಿ ಟೊಮೊಟೊ ಬಾತ್ ಮಾಡಬೇಕು, ಅದಕ್ಕೆ ಬಿಡಿಸ್ತಾ ಇದ್ದೆ. ನೋಡಿ ಗೈಸ್, ಎಲ್ಲ ನಾನೇ ಮಾಡಬೇಕು, ತರೋದು ನಾನೇ, ಬಿಡಿಸೋದು ನಾನೇ, ಮಾಡೋದು ನಾನೇ, ತಿನ್ನೋದು ನಾನೇ, ಎಲ್ಲವೂ ಒಂದೊಂದು ಊರಲ್ಲಿ ಸ್ವರ್ಣ ಮಾಡಬೇಕು. ಏನು ಗೊತ್ತಾ ಗೈಸ್, ನೆನ್ನೆ ನಮ್ಮ ರಿಲೇಟಿವ್ ಭಾಗ್ಯ ಫೋನ್ ಮಾಡಿದ್ಲು, ಯೂಟ್ಯೂಬ್ ಬಗ್ಗೆ ಮಾತಾಡಿದ್ಲು. ಯೂಟ್ಯೂಬ್ದು ಚೆನ್ನಾಗಿ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಮಾಡಿ, ಕಂಟಿನ್ಯೂ ಮಾಡಿ, ಬಿಡಬೇಡಿ, ಬೇರೆ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ. ಆ ಥರ ಯಾರಾದರೂ ಹೇಳಿದಾಗ ಖುಷಿಯಾಗುತ್ತೆ, ಎನ್ಕರೇಜ್ ಮಾಡ್ತಾರಲ್ಲ ಅಂತ. ಮತ್ತು ನಾನು ನನ್ನ ಮಗಳು ಬರ್ತಾಯಿದ್ವಿ. ಆಗ ಒಬ್ಬರು ನನ್ನ ಕ್ಲಾಸ್ಮೇಟ್ ಅವ್ರ ಅಕ್ಕ, ಅವ್ರನ್ನ ನೋಡಿ ಯಾರು ಇವಳು ಅಂತ ಕೇಳಿದ್ರು. ನನ್ನ ಮಗಳು ಅಂದಿದ್ದಕ್ಕೆ, ವಾ ಇಷ್ಟು ದೊಡ್ಡ ಮಗಳಿದ್ದಾಳ, ನೀನೇ ಒಂದು ಪಾಪು, ನಿನಗೆ ಇಷ್ಟು ದೊಡ್ಡ ಮಗಳ ಅಂತ ಹೇಳ್ತಾಯಿದ್ರು. ನನಗೆ ಅವೆಲ್ಲ ಕೇಳಿ ನಿಜ ಖುಷಿಯಾಯಿತು. ಒಳ್ಳೆ ಮನಸ್ಸುಗಳಿಗೆ ಮಾತ್ರ ನಾನು ಅರ್ಥ ಆಗೋದು, ಎಲ್ರಿಗೂ ನಾನು ಅರ್ಥ ಆಗಲ್ಲ. ಹಗುರಾಗಿದೆ ಮನಸ್ಸು ಮಗುವಾಗಿದೆ, ಖುಷಿಯಾಗಿದೆ ಮನಸ್ಸು ಖುಷಿಯಾಗಿದೆ. ಎಲ್ಲದಕ್ಕೂ ಅದರದ್ದೇ ಆದ ಸಮಯ ಬರಬೇಕು. ಅಂದರೆ ನಾವು ಯಾವುದೇ ಆಗಲಿ ಒಂದು ವಿಚಾರನ ನಾವು ಯಾವ ಹ್ಯಾಂಗಲಲ್ಲಿ, ಯಾವ ದೃಷ್ಟಿಕೋನದಲ್ಲಿ ನೋಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಅವಾಗೆಲ್ಲ ಒಂದು ವಿಚಾರನ ತುಂಬ ತಲೆಗೆ ಹಾಕ್ಕೊಂಬಿಡ್ತಿದ್ದೆ. ಆ ವಿಚಾರದ ಆಳ, ಅದ್ರ ಬಗ್ಗೆ ನಾನು ನೆಗೆಟಿವ್ ಆಗಿ ಥಿಂಕ್ ಮಾಡಿಕೊಂಡು ಕೊರ್ಕೊತ ಕೂತ್ಕೊಳ್ತಿದ್ದೆ. ಅವಾಗ ಅಷ್ಟೊಂದು ಇನ್ನೂ ಮೈಂಡು ಇನ್ನು ಏನು ಮೆಚುರಿಟಿ ಬಂದಿರಲಿಲ್ಲ. ಈಗ ಏನು ಅನ್ಕೊತೀನಿ ಅಂದರೆ, ಏನೋ ಒಂದು ವಸ್ತು ಏನೋ ಒಂದಿದೆ ಅಂತ ಅಂದ್ಕೊಳ್ಳಿ, ಆ ವಸ್ತು ಬಗ್ಗೆ ನಾವು ತಲೆ ಕೆಡಿಸ್ಕೊತಿರ್ತೀವಿ. ಆ ವಸ್ತು ಸಿಕ್ಕಿದಾಗ ಖುಷಿ ಪಡ್ತೀವಿ, ಸಿಕ್ಕಲಿಲ್ಲ ಅಂದಾಗ ಇಲ್ಲ ಬಿಡು ಇಷ್ಟೇ ಅಂತ ಅಂದ್ಕೊಂಡು ಇಷ್ಟೇ ಅಂದ್ಕೊಳ್ಳೋಷ್ಟು ಮನಸ್ಸು ನಂದು ಪರಿಪಕ್ವ ಆಗಿದೆ. ಈಗ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಎಲ್ಲದೂ ಕೂಡ ನಾವು ಯೋಚನೆ ಮಾಡೋ ರೀತಿ ನಮ್ಮ ಜ್ಞಾನದ ಮೇಲೆ ಎಲ್ಲವೂ ಡಿಪೆಂಡ್ ಆಗುತ್ತೆ. ಒಂದು ವಿಷಯನ ಯಾವ ಥರ ತೊಗೊತೀವಿ, ಯಾವ ಥರ ಥಿಂಕ್ ಮಾಡ್ತೀವಿ ಅನ್ನೋದು. ಯಾವುದು ಈಸಿ ಆಗಿ ತೊಗೊಂಡಾಗ ಅಷ್ಟೊಂದು ಯೋಚನೆ ಮಾಡೋದಿರಲ್ಲ. ಆಮೇಲೆ ಇನ್ನೊಂದು ಮೇಯ್ನು ಬೇಸಿಕ್ ನೀಡ್, ಊಟ, ಬಟ್ಟೆ, ಅವತ್ತಿನ ಕೆಲಸಗಳು. ಇಷ್ಟು ಸಿಕ್ಕಿದಾಗ ಯೋಚನೆ ಮಾಡೋವಂಥ ಪರಿಸ್ಥಿತಿ ಇರಲ್ಲ. ಇದಕ್ಕೆ ತೊಂದರೆ ಆದಾಗ ಮಾತ್ರ ನಾವು ಯೋಚನೆ ಮಾಡಬೇಕು. ಗಾಯ್ಸ್, ಇದೇನು ಗೊತ್ತಾ, ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಏನಾಗಿದೆ ಟೊಮೊಟೊ ಬಾತ್ಗೆ ಅಂದರೆ, ಎಣ್ಣೆ ಹಾಕಿ ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸು ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ರುಬ್ಬಿದ್ದು ಹಾಕ್ಕೊಂಡಿದ್ದೀನಿ. ಅರಶಿನ ಪುಡಿ, ಧನಿಯಾ ಪುಡಿ ಹಾಕಿದ್ದೀನಿ. ಅದಕ್ಕೆ ಅಕ್ಕಿ ತೊಳೆದು ಉಪ್ಪು ಹಾಕಿದ್ರೆ ಟೊಮೊಟೊ ಬಾತ್ ರೆಡಿ.
ಏನು ಗೊತ್ತಾ ಗೈಸ್, ಒಂದೊಂದೇ ಇನ್ ಡೀಟೇಲಾಗಿ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಒಂದೇ ಕೈಯಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತಲ್ವಾ. ಹಾಗಾಗಿ ಹೋಲ್ಸೇಲಾಗೆಲ್ಲ ಹೇಳ್ತಾ ಇದ್ದೀನಿ. ಒಂದು ಸ್ಟ್ಯಾಂಡ್ ತೊಗೋಬೇಕು, ಸ್ಟ್ಯಾಂಡ್ ತೊಗೊಂಡು ಇಟ್ಕೊಂಡ್ರೆ ಒಂದೊಂದೇ ಕ್ಯಾಪ್ಚರ್ ಮಾಡ್ಬೋದು. ಹಗುರಾಗಿದೆ ಮನಸ್ಸು ಹಗುರಾಗಿದೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಇವತ್ತೊಂದು ಬೇಜಾರಾಗಿರೋ ಸಂಗತಿನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು. ಅದೇನೆಂದರೆ, ಇಲ್ಲಿ ನಮ್ಮ ಮನೆ ಹತ್ರ ಒಂದು ಅಜ್ಜ ಇತ್ತು. ಅಜ್ಜಿಗೆ ಪಾಪ ಯಾರೂ ಇರಲಿಲ್ಲ, ಒಂದೇ ಒಂದಿತ್ತು, ವಯಸ್ಸಾಗಿತ್ತು. ನನಗೆ ಗೊತ್ತಿಲ್ಲ ಅವಜ್ಜ ಒಂದೇ ಐತೆ ಅಂತೇಳಿ. ನಾನು ಒಂದು ದಿವಸ ಏನು ಮಾಡಿದೆ, ಪಿತೃಪಕ್ಷದ್ದು ಅಡುಗೆ ಎಲ್ಲ ಮಾಡಿಬಿಟ್ಟು ಕಾಗೆಗೆ ಇಟ್ಟು ಬರ್ತಾಯಿದ್ದೆ. ಕಾಗೆಗೆ ಇಟ್ಟು ಬರುವಾಗ ಅವಜ್ಜ ಅಲ್ಲಿ ಹೋಗ್ತಾಯಿತ್ತು. ಅಕ್ಕ ಅಜ್ಜಿಗೆ ಊಟ ಕೊಡಬೇಕು ನಾನು ಅಂತ ಅನ್ನಿಸ್ತಿತ್ತು. ಯೂಶ್ವಲಿ ಪಿತೃಪಕ್ಷದ ದಿವಸ ಊಟ ಹಾಕಿದ್ರೆ ಒಳ್ಳೇದು ಅಂತಾರಲ್ಲ, ಅವಾಗ ಏನಂದೆ, ಹಣ ಅವರು ಚಿಕ್ಕದ್ರಿಂದ ನಮ್ಮನ್ನು ನೋಡಿದ್ದಾರೆ ಅವರು. ಅಣ್ಣ ಊಟ ಮಾಡ್ತೀರಾ ಅಂತ ಕೇಳಿದೆ. ಹ್ಞೂ ಕೊಡವ್ವ ಅಂತ ಅಂತು. ಅವಾಗ ಹೇಳ್ತು, ಯಾರೂ ಇಲ್ಲ ಕಣವ್ವ, ನಾನು ಒಬ್ಬನೇ ಇದ್ದೀನಿ, ಹಾಗೆ ಅಡುಗೆ ಮಾಡ್ಕೊಳ್ಳೋಕ್ಕೆಲ್ಲ ಆಗಲ್ಲ ಅಂತ. ಅದಕ್ಕೆ ನಾನು ಏನು ಮಾಡ್ತಿದ್ದೆ, ಇನ್ಮೇಲೆ ದಿನ ದಿನ ಬನ್ನಿರಿ ಅಣ್ಣ, ಕೊಡ್ತೀನಿ ನಿಮಗೆ ಊಟ, ನಮ್ಮ ಮನೇಲಿ ಏನಿರುತ್ತೋ ಅದು ಕೊಡ್ತೀನಿ ಅಂದೆ. ಪಾಪ ಬಂದು ಹೊರ್ಗಡೆನೇ ಎಲ್ಲ ಇಸ್ಕೊಂಡು ಹೋಗ್ತಿತ್ತು ಊಟ ಎಲ್ಲ. ನಾನು ಕೊಡೋದು ಈ ರೋಡಲ್ಲಿರೋರು ಇದುವರೆ ತನಕ ಅಜ್ಜಿನಿಗೆ ಯಾರೂ ಕೊಡ್ತಿರಲಿಲ್ಲ. ಅಂದರೆ ಆ ಕಡೆ ಅವ್ರ ಮನೆ ಸೈಡ್ ಕೊಡ್ತಿದ್ರೋ ಬಿಡ್ತಿದ್ರೋ ಗೊತ್ತಿಲ್ಲ, ಇಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ಅಜ್ಜಿನಿಗೆ ಯಾರೂ ಊಟ ಕರೆದು ಕೊಡ್ತಿರ್ಲಿಲ್ಲ. ನಾನು ಯಾವಾಗ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದನ್ನ ನೋಡಿ ನಮ್ಮ ಅಕ್ಕಪಕ್ಕನೂ ಎಲ್ಲರೂ ಊಟ ಕೊಡೋಕೆ ಅಜ್ಜಿನ ಸ್ಟಾರ್ಟ್ ಮಾಡಿದ್ರು. ದಿನ ಬಂದು ಇಸ್ಕೊಂಡು ಹೋಗ್ತಿತ್ತು. ಮೊನ್ನೆ ಇನ್ನು ಸಾರು ಕೊಟ್ಟಿದ್ದೆ, ಇನ್ನು ಸ್ವಲ್ಪ ಸಾರಿತ್ತು, ಅಜ್ಜ ಬಂದರೆ ಸಾರು ಕೊಡೋಣ ಅಂತ ನಾನು ಮನಸ್ಸಲ್ಲಿ ಅಂದ್ಕೊತಾ ಇದ್ದೆ. ಈಗ ನೋಡಿದ್ರೆ ಈಗ ಜಸ್ಟ್ ಈಗ ಆಗಿದ್ದು ಘಟನೆ ಅದು. ಗೋವಿಂದ ಗೋವಿಂದ ಅಂತ ಕೂತ್ಕೊಂಡು ಹೋಗ್ತಿದ್ರು. ಇವ್ರು ನಾನು ಯಾರೋ ತೀರೋದ್ರೇನೋ ಅಂತ ಆಚೆ ಹೋದರೆ, ಆವಾಗ ಎದುರುಗಡೆ ಮನೆಗೆ ಪಕ್ಕದ ಮನೆಗೆ ಕೇಳಿದ್ರೆ, ಹಿಂಗೆ ಹಿಂಗೆ ಇಲ್ಲಿ ಊಟ ಇಸ್ಕೊಳಕ್ಕೆ ಬರ್ತಿತ್ತಲ್ಲ ಅವಜ್ಜ ತೀರೋಯ್ತು ಅಂತ. ನಿಜವಾಗ್ಲೂ ನನಗೊಂದು ಸರಿ ಒಂಥರ ಬೇಜಾರಾಯಿತು. ಯಾಕಂದರೆ ಅವಜ್ಜ ಯಾವಾಗಲೂ ನನ್ನ ಹತ್ರ ಊಟ ಇಸ್ಕೊಂಡಾಗೆಲ್ಲ ಕಣ್ಣಲ್ಲಿ ನೀರು ಹಾಕ್ಬಿಟ್ಟು ನೀನು ಚೆನ್ನಾಗಿರವ ಅಂತ ಹೇಳ್ದ. ಅವಜ್ಜ ಬ್ರಾಹ್ಮಿನ್ಸು, ಕಣ್ಣಲ್ಲಿ ನೀರು ಹಾಕ್ಬಿಟ್ಟು ಕೈ ಕೈಯೇ ಮುಗಿಯೋದು, ನಾನು ಊಟ ಕೊಟ್ಟ ತಕ್ಷಣ ಕೈ ಕೈಯೇ ಮುಗಿಯೋದು. ಮತ್ತು ಯಾವಾಗಲೂ ಮಂತ್ರ ಹೇಳ್ತಿತ್ತು, ನಾನು ಬ್ರಾಹ್ಮಣ ಕಣಮ್ಮ ಅಂತೇಳಿ. ನಾನು ನೋಡಿದ ತಕ್ಷಣ ಮಂತ್ರಗಳನ್ನ ಹೇಳ್ತಿತ್ತು ಅವಜ್ಜ. ಒಂಥರ ಬೇಜಾರಾಯ್ತು, ಇಷ್ಟು ದಿವಸ ಪಾಪ ಇಸ್ಕೊಂಡು ಹೋಗ್ತಿತ್ತಲ್ಲ ಊಟ ಎಲ್ಲ. ನೋಡ್ತಿದ್ವಿ, ಹಣ್ಣಿದ್ರೆ ಹಣ್ಣು ಕೊಡೋದು, ಊಟ ಇದ್ದರೆ ಊಟ ಕೊಡೋದು, ಹಂಗೆ ಮಾಡ್ತಾಯಿದ್ದೆ. ಅದು ನೋಡಿ ಅಕ್ಕಪಕ್ಕನೂ ಎಲ್ಲ ಕೊಡೋರು. ಒಂದೊಂದು ಸರಿ ಅನಿಸುತ್ತೆ, ಹೋಗಿದ್ದೆ ಒಳ್ಳೇದಾಯಿತು, ಪಾಪ ಯಾರೂ ನೋಡ್ಕೊಳ್ಳೋರು ಇಲ್ವಲ್ಲ, ಪಟ್ಟಂತ ಹೋಗಿರೋದಂತೆ. ಅವ್ರು ಕೇಳಿದೆ, ಅಲ್ಲಿ ಇರೋರು ಹೋಗ್ತಾಯಿದ್ರು, ಅಕ್ಕ ಏನಾಯಿತು ಅಂತ ಕೇಳಿದ್ದಕ್ಕೆ, ಯಾವಾಗ ತೀರೋಗಿದ್ದು ಅಂದೆ, ನಿನ್ನೆ ರಾತ್ರಿ ಅಂತ ಅಂದ್ರು. ಒಂದು ರೀತಿ ಹೋಗಿದ್ದೆ ಒಳ್ಳೇದಾಯಿತು ಅಂತ, ಯಾರೂ ನೋಡ್ಕೊಳ್ಳೋರು ಇರಲಿಲ್ವಲ್ಲ ಆ ಯಪ್ಪನಿಗೆ ಮಕ್ಕಳೇ ಇರಲಿಲ್ಲ. ಆ ಅಜ್ಜ ಯಾವುದೋ ಒಂದು ಹುಡುಗಿನ ತಂದು ಸಾಕಿ ಮದುವೆ ಮಾಡಿದರು ನೋಡಿರಿ. ಆ ಪುಣ್ಯದ ಫಲಕ್ಕೋ ಏನೋ ಅಜ್ಜಿಗೆಲ್ಲೋ ಒಂದು ಕಡೆ ಊಟ ಸಿಗ್ತಾಯಿತ್ತು ಅಂತ ಪಟ್ಟಂತ ಸಾವು ಬಂತು. ಒಂದು ಕಡೆ ಬೇಜಾರಾಗುತ್ತೆ, ಒಂದು ಕಡೆ ಬಿಡಿ ಯಾವಾಗಿದ್ರೂ ಸಾಯಿದೆ, ಒಳ್ಳೆ ಸಾವು ಬಂತಲ್ಲ ಅಂತ ಅನಿಸುತ್ತೆ. ಬೇಜಾರಾಯಿತು, ಅದಕ್ಕೆ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈಗ ಈಗ ಜಸ್ಟ್ ಶೂಟ್ ಮಾಡಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮೊದಲು ನಾವು ಒಂದು ಕಡೆ ಇದ್ವಲ್ಲ, ಅಲ್ಲೂ ಅಷ್ಟೇ, ನಾನು ಕಾಗೆಗೆ ಊಟ ಹಾಕೋದು ನೋಡಿ, ಅಲ್ಲಿ ಯಾರೂ ಹಾಕ್ತಿರ್ಲಿಲ್ಲ. ನಾನು ಕಾಗೆ ಊಟ ಹಾಕೋದು ನೋಡಿ ಅಕ್ಕಪಕ್ಕದವರೆಲ್ಲ ಶುರು ಮಾಡಿದರು ಕಾಗೆಗೆ ಊಟ ಹಾಕೋಕ್ಕೆ. ಆಮೇಲೆ ಅಕ್ಕಪಕ್ಕದವರೆಲ್ಲ ಅಪೋಸ್ ಮಾಡೋರು, ನಮ್ಮ ಕಾರನ್ನೆಲ್ಲ ಕಾಗೆ ಗಲೀಜು ಮಾಡುತ್ತೆ ಹಂಗೆ ಅಂತ. ಆದರೂ ನಾನು ಬಿಡ್ತಿರ್ಲಿಲ್ಲ, ಹಾಕ್ತಿದ್ದೆ. ನನ್ನ ಬಗ್ಗೆ ನಾನು ಪ್ರೈಸ್ ಮಾಡ್ಕೊತಿಲ್ಲ, ಹೇಳ್ಕೋಬೇಕು ಅನಿಸ್ತು ಹೇಳ್ತಾಯಿದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಅಜ್ಜಂದು ಒಂದು ದಿವಸ ವೀಡಿಯೋನ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರ ಒಳಗಡೆನೇ ಅಜ್ಜ ಯಾವಾಗಲೂ ನಾನು ನೋಡಿದಾಗೆಲ್ಲ ಕೈ ಮುಕ್ಕೊಂಡು ಮಂತ್ರ ಹೇಳುತ್ತಿತ್ತು ಊಟ ಕೊಟ್ಟ ತಕ್ಷಣ. ಅದನ್ನು ಶೂಟ್ ಮಾಡಬೇಕು ಅಂತ ಅಂದ್ಕೊತಿದ್ದೆ, ಅದು ಮಿಸ್ ಆಗೋಯ್ತು. ಏನೂ ಮಾಡೋಕ್ಕಾಗಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.